ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ದಿವಸ ಶಿರಾಜ್ ಮೂಲಿಮನಿಯವರ ತೋಟದಲ್ಲಿದ್ದೀನಿ. ಅವರು ಕೃಷಿ ತಜ್ಞರು, ಜೊತೆಗೆ ರಾಜ್ಯ ಪ್ರಶಸ್ತಿಯನ್ನ ಪಡೆದಂತಹ ಕೃಷಿಕರು ಅಂತಂದು ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಒಂದು ಯೂಟ್ಯೂಬ್ ಸ್ನೇಹಿತರು ಯಾರೋ ಮೊಬೈಲಲ್ಲಿ ವಿಡಿಯೋನ ಅಪ್ಲೋಡ್ ಮಾಡಿದ್ರು. ಆ ವಿಡಿಯೋವನ್ನ ನೋಡಿಕೊಂಡು ನಾವು ಕೂಡ ಈ ಬೆಳೆಯನ್ನ ಹೇಗೆ ಬೆಳಿಬೇಕು ಅನ್ನೋದ್ರ ಕುರಿತು ಮಾಹಿತಿಯನ್ನ ಪಡೆದುಕೊಳ್ಳಿಕ್ಕೆ ದೂರದ ಊರಿನಿಂದ ಅಂದ್ರೆ ಹೊಸಪೇಟೆಯಿಂದ ಬಂದಿದ್ದಾರೆ. ಆ ಸರ್ನ ಒಂದಷ್ಟು ಮಾತಾಡ್ಸೋಣ. ನೀವು ಯಾವೆಲ್ಲ ಮಾಹಿತಿಯನ್ನ ಕೇಳಲಿಕ್ಕೆ ಬಂದಿದ್ದೀರಿ ಮತ್ತೆ ಅವ್ರ ಪರಿಚಯ ಮಾಡ್ಕೊಳ್ಳೋಣ. ಬನ್ನಿ ವೀಕ್ಷಕರೇ. ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಸರ್, ತಮ್ಮ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ಬಸವರಾಜ್ ಅಂತೇಳಿ.
ಹ್ಮ್
ನಾವು ಹೊಸಪೇಟೆಯಲ್ಲಿ ಇರ್ತೀವಿ.
ಹ್ಮ್
ಬಟ್ ನಾವೀಗ ವರದಾಪುರಲ್ಲಿ ಲ್ಯಾಂಡ್ ಎಲ್ಲ ತೊಗೊಂಡಿದ್ದೀವಿ. ಸೊ ಈಗೆಲ್ಲ ಕೆಲವು ಬೇರೆ ಮಾವು ಹಾಕಿದ್ದೀವಿ, ಸೀತಾಫಲ ಎಲ್ಲ ಹಾಕಿದ್ದೀವಿ.
ಹ್ಮ್ ಹ್ಮ್
ಈಗ ನಿಂಬೆದು ಒಂದು ಸ್ವಲ್ಪ ಪ್ಲಾನು ಬಂದಿತ್ತು. ಇದ್ರ ಬಗ್ಗೆ ಮಾಹಿತಿ ಬೇಕಂತೇಳಿ ನಾವು ಯೂಟ್ಯೂಬಲ್ಲಿ ನೋಡಿದ್ವಿ. ನಮ್ಮ ಬ್ರದರ್ ಕೂಡ ಇವರಿಗೆ ಕಾಂಟ್ಯಾಕ್ಟ್ ಮಾಡಿದ್ರಂತೆ.
ಸ್ನೇಹಿತರು. ಹಾಂ ಹಾಂ
ಕಾಂಟ್ಯಾಕ್ಟ್ ಮಾಡಿ ಸೊ ಇವತ್ತು ನೋಡೋಣ ಅಂತೇಳಿ ನಾವು ಇಲ್ಲಿಗೆ ಬಂದಿದ್ದೀವಿ.
ಹ್ಮ್ ಹ್ಮ್
ಸೊ ನೋಡ್ಬಿಟ್ಟು ಮಾಹಿತಿ ತೊಗೊಂಡು ಮುಂದೆ ಅದನ್ನು ಯಾವ ಥರ ಬೆಳಿಬೇಕಂತೇಳಿ ಪ್ಲಾನ್.
ಮಾಡೋಣ ಅಂತ. ನಡ್ರಿ ಮತ್ತೆ ನೋಡಕ್ ಹೋಗೋಣ. ಅಲ್ಲೇ ಆ ಒಂದು ಜಾಗಕ್ಕೆ ಹೋಗಿ ಸ್ಪಾಟ್ನ್ಯಾಗ ಆ ಗಿಡ ಹೆಂಗ್ ಬೆಳೆದಾರ ಅನ್ನೋದು ನಾನು ತಿಳ್ಕೊಬೇಕಂತ ಬಂದೀನಿ.
ಹ್ಞೂ, ಸರಿ.
ಸರಿ ಹೋಗೋಣ್ರಿ ಸರ್.
ಹ್ಞೂ. <laughs>
ಒಳಗೆ ಹೋಗೋಣ ಇಲ್ಲ ಹೊರಗ್ಲಿಂದನ?
ಇಲ್ಲ, ಹೊರಗಿನ ತೊಗೊಂಬಿಡ ಅಂತ ನೋಡ್ರಿ, ಒಳಗೆ ಸಿಕ್ಕಾಪಟ್ಟೆ ಸೊಳ್ಳೆ ಇದಾವೆ.
ಈಗ ನೀರು ಸುಳಿತೆ. ಮೊದಲಿಗೆ ನನ್ನ ತೋಟಿಗೆ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಸುಸ್ವಾಗತ, ನಮಸ್ಕಾರ.
ನಮಸ್ಕಾರ.
ನನಗೀಗ ಭಾಳ ಖುಷಿ ಆಗ್ತಾ ಇರೋದೇನೆಂದರೆ, ಯುವಕರನ್ನು ಕರ್ಕೊಂಬಂದ್ಬಿಟ್ಟಿದ್ದೀರಿ.
ಹ್ಞೂ ಹ್ಞೂ
ಇವತ್ತಿನ ದಿನ ಎಲ್ಲ ಯುವಕರು ನಮ್ಮ ಒಂದು ಹಳ್ಳಿ ಭಾಗದವ್ರು ಇದ್ದರೂ ಸಹ ನಾವು ಮೂಲತಃ ಕೃಷಿಕರು, ಒಕ್ಕಲ್ತನ ಮಾಡ್ತಕ್ಕಂಥವ್ರು ಇಲ್ಲೆಲ್ಲ ಇರೋದು. ನಾವೆಲ್ಲ ಒಕ್ಕಲ್ತನ ಬೇಡಪ್ಪ, ಇದನ್ನು ಬಿಟ್ಟು ನಾವು ಒಳ್ಳೆ ಆರಾಮಿರೋಣ ಅಂತೇಳಿ ಬೆಂಗಳೂರು, ಮೈಸೂರು, ಗೋವಾ ಹೋಗತ್ತೀವಿ. ಅಂಥದ್ರೊಳಗನೆ ಇಂಥ ದಿನದೊಳಗೆ ವಿದ್ಯಾವಂತ ಯುವಕರನ್ನ ಕೃಷಿಗೆ ತರಾಕತ್ತಿದ್ದಕ್ಕೂ ಭಾಳ ಸಂತೋಷ, ಬಂದಿದ್ದು ಭಾಳ ಸಂತೋಷ.
ಹ್ಞೂ
ಆಮೇಲೆ ಇನ್ನೊಂದು ಏನಂತಂದರೆ, ಈಗ ಅನ್ನದಾತರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ದೇಶಕ್ಕೆ ಅನ್ನ ಏನು ಕೊಡಬೇಕಾಗ್ಯದ ಅವ್ರ ಸಂಖ್ಯೆ ಭಾಳ ಕಡಿಮೆ ಆಗ್ತಾ ಇದೆ.
ಹಾಂ.
ಅದಕ್ಕೆ ನಮ್ಮ ಹಿರಿಯರು ಹೇಳ್ತಿದ್ರು, ಒಂದಲ್ಲ ಒಂದಿನ ಎಲ್ಲರೂ ಎಂಥೆಂಥದ್ದೇ ಹುದ್ದೆ ಒಳಗಿರಲಿ ಮತ್ತೆ ವಾಪಸ್ ಕೃಷಿಗೆ ಬಂದೇ ಬರ್ತಾರಂತ ಒಂದು ದೃಢ ವಿಶ್ವಾಸ ಅವರಲ್ಲಿತ್ತು.
ಹ್ಞೂ ಹ್ಞೂ
ಈಗ ಅದು ನಡೀತಿದೆ. ಯಾಕಂದ್ರೆ ನಾನು ಭಾಳಷ್ಟು ಕಡೆ ಅಡ್ಡಾಡ್ತೀನಲ್ರಿ, ಸಾಫ್ಟ್ವೇರ್ ಇಂಜಿನಿಯರ್ಗಳು ಹೊರದೇಶಕ್ಕೆ ಹೋಗಿ ಬಂದವರು ಅವ್ರು ಆರಾಮ್ ಮಾಡ್ತಾ ಇಲ್ಲ, ವಾಪಸ್ ಕೃಷಿಗೆ ಬರ್ತಾ ಇದ್ದಾರೆ.
ಹ್ಞೂ ಹೌದು, ಅದು ನಿಜ. ಹೌದು.
ಇಲ್ಲೇ ನಮ್ಮ ತಾಲೂಕಿನೊಳಗೆ ಒಂದು ಎರಡು ಜನ ನನ್ನ ಸ್ನೇಹಿತರದಾರೆ ರೀ.
ಹ್ಞೂ
ಒಬ್ಬರು ದುಬೈದಲ್ಲಿದ್ದು ಇಂಜಿನಿಯರ್, ಅವರು ಸಾಫ್ಟ್ವೇರ್ ಇಂಜಿನಿಯರ್, ದುಬೈದಾಗ ಕೆಲಸ ಮಾಡಿದರು.
ಹ್ಞೂ ಹ್ಞೂ
ಧಾರವಾಡದವರು ಅವರು. ಅವ್ರ ಹೆಸರು ಬಸವರಾಜ ಅರಳಿ ಮರದ ಅಂತೇಳಿ.
ಹ್ಞೂ ಹ್ಞೂ
ಸ್ವಲ್ಪ ರೊಕ್ಕ ಸಂಪಾದನೆ ಮಾಡ್ಕೊಂಡು ಬಂದಮೇಲೆ ಇಲ್ಲಿ ಬಿಸ್ನೆಸ್ ಮಾಡಬೇಕಾಗಿತ್ತು, ಆರಾಮ್ ಜೀವನ ನೋಡಬೇಕಾಗಿತ್ತು. ಅವ್ರು ಅದನ್ನು ಮಾಡಲಿಲ್ಲ.
ಹ್ಞೂ
ಒಂದು ಗುಡ್ಡ ಸರ್, ಗುಡ್ಡದಾಗ 20 ಎಕರೆ ಹೊಲ ಹಿಡಿದಾರೆ ರೀ.
ಹ್ಞೂ
ಅಂತೇಳಿ ಒಂದು ನಮ್ಮ ಸಣ್ಣ ಬಂಗ್ಲೆ ಮಾಡ್ಕೊಂಡಾರ. ಅಲ್ಲಿದ್ದು ನಿಂಬೆ ಗಿಡ, ಮಾವು, ಚಿಕ್ಕು, ಪೇರಲ ಅವೆಲ್ಲ ಹಾಕ್ಕೊಂಡಾರ.
ಹ್ಞೂ
ಅವ್ರು ನನಗೆ ಫೋನ್ ಮಾಡ್ತಿರ್ತಾರೆ ಒಂದ್ಸರಿ, ಸರ್ ಇವತ್ತು ರಾತ್ರಿ ಚಿರತೆ ಬಂದಿತ್ತು ರೀ, ಕರಡಿ, ಹೆದರಿಕೆನೇ ಇಲ್ಲ, ಆದರೂ ನಮಗೆ ಸಂತೋಷ ಅನ್ನಿಸ್ತಾ ಅನ್ನಕತ್ತಾರೆ ಅವರು.
ಹಾಂ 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 ಹಾಂ
ಇನ್ನೊಬ್ಬ ಸ್ನೇಹಿತರು ಅದಾರೆ, ಶ್ರೀಪಾದ ಮುರುಡಿ ಅಂತೇಳಿ.
ಹಾಂ
ಅವರು ಇಲ್ಲಿ ಬೇವೂರ್ ಹತ್ರ ಇದ್ದಾರೆ ಸರ್, ಕೊಟ್ಟಿಗೆ ತಾಲೂಕು ಬೇವೂರ್ ಹತ್ರ.
ಹಾಂ
ಅವ್ರದ್ದು 80 ಎಕರೆ ಪೂರ್ವಿ ಅವ್ರ ಪಿತ್ರಾರ್ಜಿತ ಆಸ್ತಿ ಅದನ್ನೆಲ್ಲ ರೈತರಿಗೆ ಕೊಟ್ಟಿದ್ರು.
ಹಾಂ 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 ಹಾಂ.
ಅವ್ರಿಗೆ ಬಿಡಿಸಿ ಅವರು ಇಂಡಿಯನ್ ಏರ್ಫೋರ್ಸ್ನವ್ರು ಕೆಲಸ ಮಾಡ್ತಿದ್ರು, ಅದನ್ನು ಬಿಟ್ಟು ಬಂದಾರೆ.
ಓಹೋ ಹೋ.
ಇಲ್ಲಿ ಅಂದರೆ ಈ ಕೃಷಿ ಒಳಗೆ ಅಷ್ಟು ಸಂತೋಷ ಇದೆ.
ಅದು ನಿಜ.
ಖರ್ಚು ಲಾಭ ಕಡಿಮೆ ಅನಿಸ್ಬೋದು, ಆದರೆ ಇಲ್ಲಿ ಸಿಕ್ಕುವಂಥ ಸಂತೋಷ ಯಾರಿಗೂ ಸಿಗೋದಿಲ್ಲ.
ಮನಸ್ಸಿಗೆ ಒಂದು ನಿಮ್ಮದು.
ಈಗ ತಾವು ಬಂದೀರಿ, ನಾನು ಈಗ ನೋಡ್ರಿ ಹೆಚ್ಚು ಕಡಿಮೆ ಒಂದು 25 ವರ್ಷದಿಂದ ನಿಂಬೆ ಬೆಳೀತಾ ಇದ್ದೀನಿ ಸರ್.
ಸರಿ, ನಿಜ. ಹಾಂ. ಹ್ಞೂ
ಮುಂಚೆ ಎಲ್ಲ ಭತ್ತ ಬೆಳೆದವನು, ಭತ್ತ ಎಲ್ಲ ಬೆಳೆಗಳನ್ನು ಬೆಳೆದು ಕೊನೆಗೆ ನಾನು ಏನು ಯಾವ ಒಂದು ನಿರ್ಧಾರಕ್ಕೆ ಬಂದೆ ಅಂತಂದರೆ, ನಮಗೆ ಕೃಷಿ ಮಾಡಲಿಕ್ಕೆ ಸರಳ ಆಗಬೇಕು, ಖರ್ಚೂ ಕಡಿಮೆ ಆಗಬೇಕು, ಆದಾಯ ಸ್ವಲ್ಪ ಕಡಿಮೆ ಬಂದರೂ ಪರವಾಗಿಲ್ಲ, ನಮಗೆ ತೊಂದರೆ ಆಗಿರಬಾರ್ದು ಅನ್ನೋ ಉದ್ದೇಶದಿಂದ ನಾನು ಸರಳ ಕೃಷಿ ಕಡೆಗೆ ಬಂದೆ.
ಹ್ಞೂ ಹ್ಞೂ
ಅದು ವಿಶೇಷವಾಗಿ ನಮಗೆ ಇಲ್ಲಿ ಕಲಿಸಿಕೊಟ್ಟಂಥ ಗುರುಗಳಿಗೆ ಇವತ್ತು ನಾನು ನೆನಪು ಮಾಡ್ಕೋಬೇಕು. ಮಹಾರಾಷ್ಟ್ರದ ಒಬ್ಬ ವಿಜ್ಞಾನಿ ನಮ್ಮ ಕರ್ನಾಟಕಕ್ಕೆ ಬಂದಿದ್ದರು.
ಹ್ಞೂ
ಅದು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಬಸವರಾಜ್ ತಂಬಾಕಿ ಮತ್ತು ಪುಟ್ಟಣ್ಣಯ್ಯ ಅಂತ ಇದ್ದರು. ಅವರು ನಮ್ಮ ಕರ್ನಾಟಕಕ್ಕೆ ಪರಿಚಯ ಮಾಡಿಸಿದರು.
ಹ್ಞೂ
ಪರಿಚಯ ಮಾಡಿಸಿ ಅವರನ್ನು ಜೀವಾಮೃತ ಅಂತ ಒಂದು ದ್ರಾವಣ ತಯಾರು ಮಾಡಿದರು.
ಹ್ಞೂ
ಅದು ನಮ್ಮ ಭೂಮಿಗೆ ಒಂಥರ ನಿಜವಾದ ಜೀವಾಮೃತನೇ ಅದು.
ಹ್ಞೂ.
ಏನು ಯಾಕಂದ್ರೆ ಜೀವ ಕೊಡ್ತಕ್ಕಂಥ ಸಂಜೀವಿನಿ ಅಂದರೂ ಅಡ್ಡಿಲ್ಲ. ಯಾಕಂದರೆ ನಮ್ಮ ಭೂಮಿ ಈಗಾಗಲೇ ನಾವು ಹಸಿರು ಕ್ರಾಂತಿ ಬಂದಾಗಲಿಂದ ಸಾಯಿ ಹೊಡೆದ್ಬಿಟ್ಟಿವಿ ಸರ್ಕಾರಿ ಗೊಬ್ಬರ ಹಾಕಿ ಹಾಕಿ ಹಾಕಿ.
ಅದೇ. ಹೌದು. ಹ್ಞೂ
ಏನು ಈಗ ಮತ್ತೆ ಒಳ್ಳೆ ಪುನರ್ಜೀವನ ಬರಬೇಕಂತ ಅದರ ಜೀವಾಮೃತ ಏನಿದೆಯಲ್ಲ ಅದು ನಿಜವಾಗ್ಲೂ ಜೀವ ಕೊಡ್ತಕ್ಕಂಥ ಒಂದು ಅಮೃತ ಅಂದರೂ ಅಡ್ಡಿ ಇಲ್ಲ.
ಹ್ಞೂ
ಆ ಜೀವಾಮೃತದ ಒಂದು ಮಹತ್ವ ಏನಾಯ್ತು ಅಂತಂದರೆ, ಬಂಜರು ಭೂಮಿಯನ್ನು ಫಲವತ್ತಾಗಿ ಮಾಡ್ತಕ್ಕಂಥ ಒಂದು ಶಕ್ತಿ ಆ ಜೀವಾಮೃತದಲ್ಲಿ ಇದೆ.
ಹ್ಞೂ ಹ್ಞೂ.
ನಾನೀಗ ಹೆಚ್ಚು ಕಡಿಮೆ ಒಂದು 25 ವರ್ಷದಿಂದ ಅದನ್ನು ಪ್ರಯೋಗ ಮಾಡ್ತಾ ಇದ್ದೀನಿ.
ಹೌದು.
ಸತತ 18 ವರ್ಷ ನಾನು ನಿಂಬೆ ಮೇಲೆ ಪ್ರಯೋಗ ಮಾಡೀನಿ ಸರ್. ನಿಂಬೆ ಬಹಳ ಸರಳ ಬೆಳೆ, ಅದಕ್ಕೆ ನಾವು ಬಡವರ ಬೆಳೆ ಅಂತ ಕರಿತೀವಿ.
ಹ್ಞೂ ಹ್ಞೂ.
ಅಂದರೆ ಏನು ಕೇಳೋದಲ್ಲ ಅದು, ನನಗೆ ನೀರು ಒಂದು ಕೊಟ್ರಪ್ಪ ಸಾಕು, ನಿಮ್ಗೆ ಎಷ್ಟು ಬೇಕಷ್ಟು ಆಹಾರ ಕೊಡ್ತೀನಿ ಅನ್ನುವಂಥ ಶಕ್ತಿ ಆ ನಿಂಬೆ ಬೆಳೆಗೆ ಇದೆ.
ಹಾಂ.
ನಾನು ಇದಕ್ಕೆ ಮಾಡ್ತಾ ಇರೋದು ಏನು ದೊಡ್ಡದಲ್ಲ, ಕೇವಲ ಇರೋದು 10 ಗುಂಟೆ ಭೂಮಿ. ಆ 10 ಗುಂಟೆ ಭೂಮಿಯಲ್ಲಿ ನಾನು ಗೊತ್ತಿಲ್ಲ ಆ ಸಂದರ್ಭದೊಳಗೆ ವ್ಯವಸಾಯ ವಸ್ತಲ್ಲ ಇದು ನಿಂಬೆದು, ನನಗೆ ಸೈಜ್ ಗೊತ್ತಿರಲಾರ್ದೆ 10 ಬೈ 10 ಮಾಡಿದೆ.
ಹ್ಞೂ.
ಗಿಡದಿಂದ ಗಿಡಕ್ಕೆ 10, ಸಾಲಿನ ಸಾಲು 10 ಮಾಡಿದೆ. ಅದಕ್ಕೆ ನಾವೇನೈತಿ ನಡುವೆ ನುಗ್ಗೆ ಇತ್ತು ಅದರಲ್ಲಿ.
ಹಾಂ ಹಾಂ
ಆಮೇಲೆ ಗೊತ್ತಾಯ್ತು ನನಗೆ ನಿಂಬೆಗೆ ನುಗ್ಗೆ ಒಂದು ಹೆಲ್ಪಿಗೆ ಬೇಕದು. ಯಾವುದೇ ಭೂಮಿಯೊಳಗೆ ನಾವು ನಿಂಬೆ ನಾಟಿ ಮಾಡಲಿ, ನಮ್ಮ ಸುಭಾಷ್ ಪಾಳೇಕರು ಆಮೇಲೆ ನಾನು ಅಲ್ಲಿ ತರಬೇತಿಗೆ ಹೋದಾಗ ಗೊತ್ತಾಯಿತು ನಾನು ಮಾಡಿದ್ದು ಒಂದು ಬರೋಬ್ಬರಿ ಇದೆ ಅಂತ ಹೇಳಿ ತಿಳ್ಕೊಳಕ್ಕೆ ನನಗೆ ಒಂದು ಖುಷಿನೂ ಆಯಿತು.
ಹಾಂ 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 ಹಾಂ. ಹ್ಞೂ.
ಸುಭಾಷ್ ಪಾಳೇಕರ್ ಏನು ಹೇಳ್ತಾರೆ ಅಂದರೆ, ಯಾವುದೇ ಹೊಲದಾಗ ನಿಂಬೆ ನಾಟಿ ಮಾಡಲಿ, ನಿಂಬೆಗೆ ಕನಿಷ್ಠ ಪಕ್ಷ ಒಂದು 2 ವರ್ಷ ನಿಮಗೆ ಎಕರೆವಾರು ಹಚ್ಚೋದಾಗಲಿಲ್ಲ ಅಂದ್ರೆ ಎಕರೆಗೆ ಒಂದು 50 ಗಿಡರ ನುಗ್ಗೆ ಹಚ್ಚಿರಿ ಅಂತ. ಯಾಕಂದ್ರೆ ಗಾಳಿಯಲ್ಲಿರ್ತಕ್ಕಂಥ ಆಮ್ಲಜನಕ ಜಲಜನಕನ ಇದಕ್ಕೆ ಪೂರೈಸ್ತಕ್ಕಂಥ ಕೆಲಸ ನುಗ್ಗೆ ಮಾಡ್ತದೆ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಹೀಗಾಗಿ ನಾನು ಸರಳ, ನಂದು ಭೂಮಿ ಕರಳು ಭೂಮಿ. ನಮ್ಮ ಭೂಮಿಗೆಲ್ಲ ನಮ್ಮ ಊರಿನ ಜನ ಸ್ಮಶಾನ ಅಂದರೆ ಸುಡುಗಾಡಿಗೂ ಯೋಗ್ಯ ಅಲ್ಲ ಅಂತಿದ್ರು ಈ ನಮ್ಮ ಈ ಭಾಗದ ಭೂಮಿಗೆ.
ಹ್ಞೂ
ಹೆಚ್ಚು ಕಡಿಮೆ ಒಂದು 100-200 ಎಕರೆ ಜಮೀನು ಆಗ್ತದೆ.
ಹ್ಞೂ ಹ್ಞೂ ಹ್ಞೂ.
ಹಳ್ಳ ಹರಿದು ನಮ್ಮ ಭೂಮಿದ ಮೇಲ್ಮಣ್ಣೆಲ್ಲ ಹರಿದು ಹೋಗ್ಬಿಟ್ಟದೆ ಹಿಂದಕ್ಕೆ.
ಹೋಗ್ಬಿಟ್ಟು, ಹೌದು, ಅದೇ ಅದೇ.
ಹಿಂಗಾಗಿ ಇಲ್ಲಿ ಕರ್ಲಿನ ಅಂಶ, ಗಂಡು ಮಣ್ಣು ಅಂತೀವಲ್ಲ ಅಂಥದ್ದು ಬಂದು ಕರ್ಲಾಗ್ಬಿಟ್ಟದೆ. ಆ ಮಣ್ಣಿನೊಳಗೆ ಏನೂ ಬೆಳೆಯೋಕ್ಕೆ ಸಾಧ್ಯ ಇಲ್ಲ.
ಬೆಳಗ್ಗೆ ಹಾಂ.
ಅಂಥದ್ರೊಳಗೆ ಜೀವಾಮೃತ ನಾವು ಬಳಸಿದ್ದೀವಿ. 18 ವರ್ಷ ಸತತ ನನ್ನ ಹೊಲಕ್ಕೆ ಪ್ರಯೋಗ ಮಾಡಿದಾಗಲಿಂದ ಇವತ್ತಿನ ದಿನ ಕರ್ಲು ಹೋಗಿ ಉಸುಗಾಗಿಬಿಟ್ಟದೆ.
ನೋಡಿದ್ವಿ ನೋಡಿದ್ವಿ ಎಲ್ಲ ಒಳಗಡೆ.
ಹಾಂ ಏನು ಸರ್, ಉಸುಗಾಗಿದೆ.
ಹಾಂ.
ಆಮೇಲೆ ಈ ನಿಂಬೆ ಏನೈತಲ್ರಿ, ಇದನ್ನು ಯಾವ ಥರ ನಾವು ಇದನ್ನು ಬೆಳೆಸ್ಬೇಕಂತಂದರೆ, ಸರಿಯಾಗಿ 2 ವರ್ಷ ಜೀವಾಮೃತನ ಕಂಟಿನ್ಯೂ ಆಗಿ ಕೊಡ್ತಾ ಬರಬೇಕು. ಅದಕ್ಕೆ ಕೆಲವು ವಿಧಾನಗಳದಾವೆ ಕೊಡೋವು. 3 ತಿಂಗಳ ಸತತವಾಗಿ ವಾರಕ್ಕೊಂದ್ಸಲ ಕೊಡಬೇಕು, ವಾರ ಭೂಮಿಗೆ ಕೊಡಬೇಕು.
ವಾರಕ್ಕೊಂದ್ಸರಿ 3 ತಿಂಗಳು.
ಕನಿಷ್ಠ ಪಕ್ಷ 100 ml ಹಿಡಿದು 2 ಲೀಟರ್ ತನಕ ಕೊಡ್ಬೋದು ವಾರಕ್ಕೊಂದ್ಸರಿ.
ಎಷ್ಟು ಒಂದು ತಿಂಗಳಿಗೆಲ್ಲ? ವಾರಕ್ಕೊಂದ್ಸರಿ.
ಮೊದಲು ಪ್ರಾರಂಭದೊಳಗೆ 100 ml ಅಂದರೆ ಸ್ವಲ್ಪ ಆಗ್ತದೆ ಕೊಡಲಿಕ್ಕೆ.
ಹಾಂ ಹಾಂ
ಹಿಂಗಾಗಿ ನಾನೇ ಎಲ್ಲರಿಗೂ ಏನು ಹೇಳ್ತೀನಿ ಅಂದರೆ, ಅದೇನು ದೊಡ್ಡ ಖರ್ಚಿಂದೆಲ್ಲ ಏನಿಲ್ಲ, ಭಾಳ ಅಂದರೆ 150 ರೂಪಾಯಿ ಖರ್ಚಿನೊಳಗೆ ಆಗಿ ಹೋಗ್ತದೆ. ನಮ್ಮ ಮನೆಯೊಳಗೆ ಹೆಂಗೂ ಒಂದು ಆಕಳ ಇರ್ತದೆ, 10 kg ಸಗಣಿ ಒಂದು ಆಕಳ ಹಾಕ್ತದೆ, ಆಮೇಲೆ 10 ಲೀಟ್ರ್ ಮೇಲ್ಪಟ್ಟು ಉಚ್ಚಿ ಕೊಡ್ತದೆ ರೀ.
ಹಾಂ ಹಾಂ ಹ್ಞೂ
ಹಿಂಗಾಗಿ ಒಂದು ಆಕಳ ಕಟ್ಟಿದ್ರೆ ಸಾಕು, ನಾವು 30 ಎಕರೆಗೆ ಸರಿದೂಗಿಸುವಷ್ಟು ಗೊಬ್ಬರ ಅದರಿಂದ ಸಾಕಾಗ್ತದೆ ರೀ ಸರ್.
ಹಾಂ ಹಾಂ
ನಮ್ಮ ಕಲಿಸಿದಂಥ ಗುರುಗಳನ್ನ ಅದನ್ನೇ ಹೇಳ್ತಿದ್ರು. ಅವರೊಂದು ಮಾತು ಮೋಟಾ ಮಾತಿನೊಳಗೆ ಏನು ಹೇಳ್ತಿದ್ರು ಅಂದರೆ, ನಿಮ್ಮ ಹತ್ರ ಸಗಣಿ ಗೊಬ್ಬರ ಇರ್ತದಲ್ಲ, ನಿಮಗೆ ಬೇಕಾಗಿರೋದು 10 kg, ಉಳಿದಂಥ ಸಗಣಿ ಗೊಬ್ಬರ ಐತಲ್ಲ ಯಾರಾದರೂ ದಡ್ಡರಿಗೆ ಮಾರ್ರಿ ಅಂತಿದ್ರು. ಯಾಕಂದರೆ ನಮ್ಮ ಭೂಮಿ ತಾಯಿ ಏನದಾಳಲ್ರಿ, ಅವರು ಅವ್ರ ಬಾಯಿಯೊಳಗೆ ಏನು ಹೇಳ್ತಿದ್ರು ಅಂದ್ರೆ ಭೂತಾಯಿ ಸ್ವಯಂ ಅನ್ನಪೂರ್ಣೆ ಅಂತಿದ್ರು.
ಹ್ಞೂ ಹ್ಞೂ
ಯಾಕಂದ್ರೆ ಆಕೆ ಹೊಟ್ಟೆ ಒಳಗೆ ಸಾಕಾಗುವಷ್ಟು ಖನಿಜ ಸಂಪತ್ತು ಇಟ್ಕೊಂಡಾಳ್ರಿ. ಸಾರಜನಕ, ರಂಜಕ, ಯೂರಿಯಾ, ಪೊಟ್ಯಾಶು, ಏನು ಪೋಷಕಾಂಶಗಳು ಎಲ್ಲದೂ ಆಕೆ ಒಳಗೆ ಹೊಟ್ಟೆಗೆ ಐತೆ ಅದು.
ಹ್ಞೂ
ಆಮೇಲೆ ಅದ್ರ ಜೊತೆಗೆ ಬಂಗಾರ ಬೆಳ್ಳಿ ಅದೂ ಐತಿ.
ಹ್ಞೂ
ಈಗ ಇರ್ತಕ್ಕಂಥ ಕೆಳಗಿನ ಸಾರಜನಕ, ಪೋಷಕಾಂಶ, ರಂಜಕ ಅವೆಲ್ಲ ಮ್ಯಾಲೆ ಬರ್ಬೇಕಂತಂದ್ರೆ ಅದನ್ನ ಹೆಂಗೆ ತಕ್ಕೊಳ್ಬೇಕು ಅನ್ನೋ ಜಾಣ್ಮೆ ನಾವು ಕಲಿಬೇಕಾಗಿದೆ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಅದೇ ಅದನ್ನು ಹೆಂಗೆ ತೆಗಿಬೇಕಂದ್ರೆ ಈ ಜೀವಾಮೃತದಿಂದ ಭೂಮಿಗೆ ಹಾಕಿದಾಗ ಅದನ್ನು ಮ್ಯಾಲೆ ತರಕ್ಕೆ ಸಾಧ್ಯ ಇದೆ ಅಂತ ಅವ್ರು ತೋರಿಸ್ಕೊಟ್ಟಂಥವ್ರು.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಅವ್ರು ಕಲಿಸಿದಾಗ ನಾನು 18 ಫೀಟಿಗೆ ಒಂದು 18 ವರ್ಷ ಮಾಡಿದ್ದೀನಿ. 10 ಫೀಟಿಗೆ ಒಂದು ಗಿಡಗಳನ್ನು ಹಚ್ಚಿದ್ದೇನೆ. ಪ್ರತಿ ವಾರಕ್ಕೊಮ್ಮೆ 3 ತಿಂಗಳ ತನಕ ನಾನು ಏನು ಮಾಡಿದ್ದೀನಿ, ಈ ಜೀವಾಮೃತ ಎಲ್ಲ ಗಿಡಗಳಿಗೆ 1ರಿಂದ 2 ಲೀಟ್ರ್ ಕೊಟ್ಟೀನಿ. ಆಮೇಲೆ ವಾರಕ್ಕೊಂದ್ಸರಿ ಸಿಂಪಡಣೆ 3 ತಿಂಗಳು ಮಾಡೀನಿ.
ಹಾಂ ಹಾಂ ಹಾಂ
ಅದು 3 ತಿಂಗಳಾದಮೇಲೆ ಏನೈತೆ, ಅವ್ರು ನಮ್ಮ ಗುರುಗಳು ಹೇಳಿದಂತೆ ತಿಂಗಳಿಗೆ ಒಂದ್ಸರಿ ಸ್ಪ್ರೇ ಮಾಡ್ಕೊತ ಬಂದೀನಿ.
ಹ್ಞೂ
ತಿಂಗಳಿಗೆ ಒಂದ್ಸರಿ 1 ಲೀಟ್ರ್ ದ್ರಾವಣ ನಮ್ಮ ಗಿಡಗಳಿಗೆ ಕೊಟ್ಟೀನಿ.
ಹಾಂ
ಅದನ್ನು ಬಿಟ್ಟರೆ ಈ 25 ವರ್ಷ ಇವತ್ತು ಕಂಪ್ಲೀಟ್ ಆಯಿತು. 25 ವರ್ಷದ ನಡುವೆ 1 ಟ್ರ್ಯಾಕ್ಟರ್ ಗೊಬ್ಬರ ಹಾಕಿದ್ದೀನಿ. ಅದು ಗೊಬ್ಬರ ಉದ್ದೇಶಪೂರ್ವಕವಾಗಿ ಹಾಕಬೇಕು ಅನ್ನೋ ಉದ್ದೇಶದಿಂದ ಏನು ಹಾಕಲಿಲ್ಲ, ಪಕ್ಕದ ಹೊಲಕ್ಕೆ ಹಾಕಬೇಕಾಗಿತ್ತು.
ಹ್ಞೂ ಹ್ಞೂ
ಆ ಸಂದರ್ಭದೊಳಗೆ ನಾವೆಲ್ಲ ಮಡಿ ಗಿಡಿ ಕ್ಲೀನ್ ಮಾಡ್ಕೊಂಡಿದ್ವಿ.
ಹ್ಞೂ
ಹಾಕಿಬಿಡೋಣ ಇದಕ್ಕೆ, ಮತ್ತೆ ಹೆಂಗೂ ಹಿಂದೆ ಇದೆಯಲ್ಲ ಅದಕ್ಕೆ ಆಮೇಲೆ ಹಾಕೋಣ ಅಂತ. ಹಿಂಗಾಗಿ ಅದನ್ನು ನಾವು ಆ ಗೊಬ್ಬರ ಒಂದು ಹಾಕಿದ್ದು. ಅದನ್ನು ಬಿಟ್ಟರೆ ಮತ್ತೇನೂ ಮಾಡಿಲ್ಲ.
ಹ್ಞೂ ಹ್ಞೂ
ನಾವು ಇಷ್ಟು ಮಾಡ್ಕೊತ ಬಂದಿದ್ದೀವಿ. ನಾವೇನು ಮಾಡ್ತೀವಿ, ಪ್ರತಿ ವರ್ಷ ಮೊಳೆ ಹೊಡೆಯುವಂಥದ್ದು ಒಂದು ಕಲೆ ಅದು.
ಹ್ಞೂ
ಅಂದರೆ ಗಿಡಗಳೊಳಗೆ
ಅದು ಯಾವ ಉದ್ದೇಶಕ್ಕೆ ನೀವು ಅದು ಇದು ಮಾಡ್ತೀರಿ ಮೊಳೆ ಹೊಡೆಯೋದು?
ಅದು ಕಬ್ಬಿಣದ ಮೊಳೆ ಬಡ್ಡಿ ಒಳಗೆ ಹೊಡೆದ್ಬಿಟ್ರೆ ಏನಾಗ್ತದೆ ಅಂದರೆ ಈ ಹೂವಿನ ಸಂಖ್ಯೆ ಜಾಸ್ತಿ ಆಗ್ತದೆ ರೀ. ನಾನು ಭಾಳಷ್ಟು ತೋಟಗಳಿಗೆ ನಾನು ಕರಿತಿರ್ತಾರೆ ರೀ.
ಹಾಂ
ಅಂದರೆ ಗಿಡಗಳಿಗೆ ಆಡು ಭಾಷೆ ಒಳಗೆ ಗೊಡ್ಡ ಅಂತಾವೆ, ಅಂದರೆ ಏನು ಕಾಯಿನೇ ಬಿಡೋದಲ್ಲ ಬಂಜೆ ಗಿಡಗಳು.
ಹಾಂ ಹಾಂ
ಅಂಥ ಗಿಡಗಳೊಳಗೂ ಮೊಳೆ ಹೊಡೆದು ಬಿಟ್ರೆ ಹೂವು ಒಂದು 20-30ದಲ್ಲಿ ಹೂ ಕಾಣಿಸ್ಕೊಂಡು ಕಾಯಿ ಇಡ್ಲಿಕ್ಕೆ ಶುರು ಆಗ್ತದೆ. ಇಂಥ ಉದಾಹರಣೆಗಳು.
ಅಂದ್ರೆ ಅದರಿಂದ ಏನು ಇದಾಗಿ
ಆಮೇಲೆ ಈಗ ಗಿಡಗಳಿಗೆ ಏನು ಧಕ್ಕೆನೂ ಆಗೋದಿಲ್ಲ.
ಹಾಂ
ಆಮೇಲೆ ಕೆಲವು ಬಲ್ಲಂಥವರಿಗೆ, ವಿಜ್ಞಾನಿಗಳು ಅಂಥವರೆಲ್ಲ ಇದ್ರ ಬಗ್ಗೆ ಏನು ಅದರ ಬಗ್ಗೆ ಜ್ಞಾನ ಇದ್ದವ್ರನ್ನ ವಿಚಾರ ಮಾಡಿದಾಗ ಇದ್ರಾಗ ಏನೋ ಎರಡು ರೀತಿಯ ನಾಳಗಳು ಇರ್ತಾವಂತೆ ಗಿಡದ ಬಡ್ಡಿ ಒಳಗೆ.
ಹಾಂ
ನೀವು ರೈತರಾಗಿ ಈಗ ಮಳಿ ಹೊಡಿಬೇಕು ಅನ್ನೋದ್ ಕಲ್ಪನೆ ಹೆಂಗ್ ಬಂತದ?
ನಾವು
ಈಗ ಮಳಿ ಈಗ ನೋಡ್ರಿ, ಮಳಿ ಹೊಡೆಯೋದ್ರ ನಮ್ಮ ಉದ್ದೇಶ ಏನಪ್ಪಾ ಅಂದ್ರ ಎಲ್ಲಿಗಾರ ಗಾಡಿಗೆ ಹೊಡೆದ್ವಾ, ಇಲ್ಲಾಂದ್ರ ಕಟ್ಟಿಗೆ ಹೊಡೆದ್ವಾ ಅಂತ, ಇಲ್ಲಾಂದ್ರ ಇನ್ನೊಂದ್ ಯಾವ್ದಾರ ಕಟ್ಟಿಗೆ ಒಂದ್ ಕಟ್ಟಿಗೆ ಜೋಡ್ಸಾಕ್ ಹೊಡಿತೀವಿ.
ಹಾಂ ಹೌದು ಹೌದು.
ಆದ್ರೆ ಈಗ ಈ ಗಿಡಕ್ಕೆ ಮಳೆ ಹೊಡಿಬೇಕು ಮತ್ತೆ ಇಲ್ಲೇ ಬಡ್ಡಿಗೆ ಹೊಡಿಬೇಕು ಅನ್ನೋ ಕಲ್ಪನೆ ಹೆಂಗ್ ಬಂತು? ಇದು ವಿಚಾರ ಹೆಂಗ್ ಮಾಡಿದ್ರಿ ಅಂತ?
ಹಾಂ, ಇದು ಒಂದು ಒಳ್ಳೆ ಪ್ರಶ್ನೆ ಸರ್ ಇದು.
ಹ್ಮ್
ಯಾಕಂದ್ರೆ ಎಕ್ದಮ್ ನಾ ಮಳೆ ಹೊಡಿತೀನಿ ಅಂದ್ರೆ ನಾನೇ ಯಾವುದೋ ಒಂದು ವಿಜ್ಞಾನಿನೂ ಅಲ್ಲ.
ಹ್ಮ್
ಬಟ್ ನಾನು ಹೊಡೆಯೋ ಯಾಕೆ ಹೊಡೆದೆ ಅಂತಂದರೆ, ಆ ಸಂದರ್ಭದೊಳಗೆ 2001ರೊಳಗೆ ನಮ್ಮ 150 ತೆಂಗಿನ ಮರಗಳಿದ್ದವು ಸರ್.
ಹ್ಮ್
ತೆಂಗಿನ ಮರಗಳಿಗೆ ಒಂದು ಪತ್ರಿಕೆ ಒಳಗೆ ಬಂದಿತ್ತು, ತೆಂಗಿನ ಮರಗಳ ಈ ಕಾಯಿ ಮೇಲೆ ಬರ್ತಕ್ಕಂಥ ನುಸಿ ಅಂತೀವಲ್ಲ, ಅಂಟು ಅಂತಾರೆ ನಾಡು ಭಾಷೆ ಒಳಗೆ ನುಸಿ ಬರ್ತದೆ.
ಹ್ಮ್ ಹಾ, ಹಣ್ಣ್ ತರ ಬರ್ತೈತಿ.
ನುಸಿ ಹತೋಟಿ ಮಾಡಲಿಕ್ಕೆ ಈ ಕಬ್ಬಿಣದ ಮಳೆ, ತಾಮ್ರದ ಮಳೆ ಹೊಡೆದ್ರೆ ಕಂಟ್ರೋಲ್ ಆಗುತ್ತಂತ ಒಂದು ಪತ್ರಿಕೆ ಒಳಗೆ ಬಂದಿತ್ತು ಅದು.
ಹ್ಮ್ ಹ್ಮ್ ಹ್ಮ್
ನಾನು ಆ ಸಂದರ್ಭದೊಳಗೆ ಮಳೆ ಹೊಡಿಬೇಕಂತ ಸ್ವಲ್ಪ ಮಳೆ ಊರಿಂದ ಖರೀದಿ ಮಾಡ್ಕೊ ಅಂಗಡಿಯಿಂದ ತಂದಿದ್ದೆ.
ಹ್ಮ್.
ತಂದು ನಾನು ಎಲ್ಲ ಗಿಡಗಳಿಗೆ ಹೊಡೆಯುವಾಗ ಆ ಕಡೆ ನಡುವೆ ಒಂದು ಸಾಲಿತ್ತಲ್ಲ, ಆ ಸಾಲಿಗೆ ಹೊಡೆಯೋ ಟೈಮ್ನಾಗ ಅಲ್ಲಿ ನಿಂಬೆ ಗಿಡದ ಪಕ್ಕಕ್ಕೆ ಸಾಲದು.
ಹ್ಮ್.
ನಾನು ಇನ್ನೂ ಆವಾಗ 25-26 ವರ್ಷ,
ಹ್ಮ್.
25 ಇಲ್ಲ 30 ವರ್ಷ ಏನು ಸರ್. ಆ ಸಂದರ್ಭದೊಳಗೆ ನಮ್ಗೆ ಯಾವಾಗಲೂ ಒಂದು ತಲೆಯೊಳಗೆ ಬದಲಿದ್ದನ್ನು ಏನಿರ್ತದೆ, ಏನಾದರೂ ಒಂದು ಹೊಸದು ಮಾಡಬೇಕು, ಇದಕ್ಕೆ ಹೊಡೆದ್ರೆ ಏನಾದೀತು, ಇದಕ್ಕೆ ಮಾಡಿದರೆ ಏನಾದೀತು, ಹಿಂಗೆ ಪ್ರಯೋಗ ಮಾಡೋ ಒಂದು ನನ್ನ ಗುಣ.